ನವರಾತ್ರಿ ನಡೀತಾ ಇದೆ, ದಸರಾ ಹಬ್ಬ, ನವಗ್ರಹ ಬ ಮೂವಿ ಬಗ್ಗೆ ನೀವು ಸಿಕ್ತಾಗ ಮಾತಾಡ್ದೇ ಇದ್ರೆ ಚೆನ್ನಾಗಿರಲ್ಲ ಅಂತ ಅನ್ಸುತ್ತೆ.
ನಾವು ಒಂದು ಪಿಕ್ಚರ್ ಮಾಡ್ತಾಯಿದ್ವಿ, ಅದರಲ್ಲಿ ಅವನು ಅಸೋಸಿಯೇಟಾಗಿ ಕೆಲಸ ಮಾಡ್ತಿದ್ದ ದಿನ ದಿನಕರು. ನಾ ದರ್ಶನ್ ಅಂತಲೇ ಪಿಕ್ಚರ್, ಅದರಲ್ಲಿ ಅದರಲ್ಲಿ ನಾನು hero, Darshan villain, negative shade ಮಾಡಿದ್ದು. ಸೊ ಆವಾಗ ಇದು ಮಾಡಬೇಕಾದ್ರೆ ರಾತ್ರಿ ಒಂದಿನ ಕೂತಿರ್ಬೇಕಾದ್ರೆ ನಂಗೆ ಇದೊಂದು ಐಡಿಯಾ ಇದೆ ಕಣೋ ಅಂತ ಅಂದಿದ್ದ ದಿನಕರು. ಏನು ಅಂದರೆ, ಇಲ್ಲ ಒಂಬತ್ತು ಜನ ವಿಲ್ಲನ್ ಮಕ್ಕಳನ್ನ ಹಾಕ್ಕೊಂಡು ನಾವು ಒಂದು ಸಿನಿಮಾ ಮಾಡಬೇಕು ಅಂತಂದಾಗ ಆವಾಗಲೂ ಹೇಳಿದ್ದ, ನಾನು ಆಮೇಲೆ ತರುಣ್, ದರ್ಶನ್ನು, ಆಮೇಲೆ ವಿನೋದ್ ಪ್ರಭಾಕರು, ದಿನೇಶ್ ಮಗ, ಈ ಥರದ್ದೆಲ್ಲ ಹೇಳಿದ್ದ. ಅಂದರೆ it's a wonderful ಇದು, ಏನು ಮಾಡ್ಬೋದು ಅಂತಂದಾಗ, ಯಾಕೆ ಅಂಬಾರಿ ಕದಿಬಾರ್ದು ಅಂದ. ಏಯ್ ಹುಚ್ಚ, ಅದು ಹೆಂಗಾಗುತ್ತೆ ಅಂದಾಗ ನೋಡೋಣ ಅಂದ್ಬಿಟ್ಟು ಹೇಳಿದ್ದಿದ್ದು. ನೋಡಿದ್ರೆ ಅದು ನಿಜ ಆಗೋಯ್ತು.
ಸೊ ದರ್ಶನ್ ಅವರು ಇದಕ್ಕೆ ಓಕೆ ಮಾಡಿದ್ದು ಹೇಗೆ?
ಅಲ್ಲ, ಅವನು he wanted to do negative, he always wanted to do negative roles. ಅವ್ನಿಗೆ ಯಾಕೆ ತುಂಬ ಇಷ್ಟ ಆಯಿತು. But for his image and for his mass ಸ್ಟಾರ್ಡಮಲ್ಲಿ ಆ ನೆಗೆಟಿವ್ ಇಮೇಜಲ್ಲಿ ಎಷ್ಟು ಚೆನ್ನಾಗಾಗುತ್ತೆ ಅಂತ ಗೊತ್ತಾಗಿಲ್ಲ. ಆಮೇಲೆ ನವಗ್ರಹಲ್ಲಿ ಭಾಳ ಮುಖ್ಯವಾಗಿ ಏನಂದರೆ ಎಲ್ಲ ಕ್ಯಾರೆಕ್ಟರ್ಗಳಿಗೂ ಅಷ್ಟೇ ಇಂಪಾರ್ಟೆನ್ಸ್ ಇದ್ದಿದ್ದು, ಬಟ್ ಇವನು ಮುಖ್ಯವಾದ ಸೂತ್ರಧಾರಿಯಾಗಿರ್ತಾನೆ ಅಂತ. ಸೊ ಹಾಗಾಗಿ ಅದು ಹಂಗೆ ಹೋಗಿದ್ದದು. It was it was blended well and story ತುಂಬ ಚೆನ್ನಾಗಿತ್ತು.
ಈ ಮನೆಯಲ್ಲಿ ಹೆಲ್ತ್ ಮಿನಿಸ್ಟರ್ ಯಾರು?
ಗ್ರೀಷ್ಮ.
ಓಕೆ, ಯಾವ ಥರ ಕೇರ್ ಮಾಡ್ತಾರೆ ಎಲ್ಲರೂ ಹೆಲ್ತನ್ನು?
ಕಷಾಯ,
ಕಷಾಯ, ಆಮೇಲೆ ಇನ್ನೇನು.
ಊಟ ತಿಂಡಿ,
ಇಲ್ಲ, ಆ ಊಟ ತಿಂಡಿ ಇದು ಎಲ್ಲ ಪ್ರತಿಯೊಂದು ಎವ್ರಿಥಿಂಗ್.
ಇದು ತಿಂಡಿ ಇದು ಅಮ್ಮ ನಮಗೆಲ್ಲ ಈ ರಾತ್ರಿ ಮಿಕ್ಕಿದ್ರೆ ಅನ್ನ ಬೆಳಗ್ಗೆ ಹೊತ್ತು ತಿನ್ನೋಕ್ಕೆ ತುಂಬ ಇಷ್ಟ ನನಗೆ, ನನ್ನ ಮಗಳಿಗೆ, ಎಲ್ಲರಿಗೂ.
ನಮ್ಮ ಪ್ರಾಣ
ಅವಳು ಮದುವೆ ಆಗಿ ಬಂದಾಗಲಿಂದ ನಮಗೆ ಅನ್ನವೇ ಇಲ್ಲ.
ಓಕೆ, ಅಂದರೆ ರಾತ್ರಿ ಕರೆಕ್ಟಾಗಿ ಮಾಡ್ತೀರಾ?
ಆ ಅನ್ನ
ತಂಗಳನ್ನ ಇಲ್ಲ ಅಲ್ಲ.
ತಂಗ್ಳನ್ನ
ಸೊ ಫೈನಾನ್ಸ್ ಮಿನಿಸ್ಟರ್ ಯಾರು?
ಸೃಜನ್.
ಸೊ ಎಲ್ಲ ನಿಮ್ಮ ಹತ್ರನೇ, ಚಾಬೇಕಿ ಎಲ್ಲನೂ ಕೊಡೋದು ಬಿಡೋದು ಎಲ್ಲ ನಿಮ್ಮ ಹತ್ರ
ಇಲ್ಲ, ಹಂಗಂತಲ್ಲ, ಮ್ಯಾನೇಜ್ ಮಾಡೋದು.
manage. Okay, so transport minister ಅಂದರೆ ಪ್ರವಾಸೋದ್ಯಮ ಇಲಾಖೆ.
ಇವ್ರೆ ಇವ್ರೆ ಇವ್ರೆ
ಓಕೆ,
ಅವರು ಟ್ರಾನ್ಸ್ಪೋರ್ಟ್ ಮಾಡಲ್ಲ, ಅವ್ರು ಟ್ರಾನ್ಸ್ಪೋರ್ಟ್ ಆಗ್ತಾ ಇರ್ತಾರೆ, ಸುತ್ತಾ ಇರ್ತಾರೆ.
ಹೋಗ್ತಾನೇ ಇರ್ತೀನಿ ನಾನು. ನಾನು ಹೌದು, ಶೂಟಿಂಗ್ ಇಲ್ಲ ಅಂದರೆ ಸುತ್ತುತ್ತಾ ಇರೋದು.
ಅಬಕಾರಿ ಇಲಾಖೆ.
ಅಬ್ಬಕಾರಿ ಅವರೇ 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 ಅವರೇ.
ಅಬಕಾರಿ ನಮ್ಮದೇ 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 ನಮ್ಮ ನಮ್ಮ ನಾನು ನಮ್ಮದೊಂದು ಗ್ಯಾಂಗೇ ಇದೆ, ಮನೇಲೇ ಸೇರೋದು ನಾವೆಲ್ಲ. ನಮ್ಮ ಅಮ್ಮಂದು ಒಂದೇ ಒಂದು, ಮನೇಲಿ ಇರ್ತೀರ ನೀವೇನಾದರೂ ಮಾಡ್ಕೊಳ್ಳಿ, ಹರಟೆ ಹೊಡೀರಿ, ಏನಾದರೂ ಮಾಡಿ, ಆಚೆ ಕಡೆ ಹೋಗಿ don't create nuisance.
Okay,
So ಹಾಗಾಗಿ ninety nine point nine percent ನಾನು ಮನೇಲೇ ಇರ್ತೀನಿ.
ಹೋಗೋದೇ ಇಲ್ಲ.
ಶಿಕ್ಷಣ ಮಂತ್ರಿ, ಮಕ್ಕಳಿಗೆ ಓದಿಸೋದು, ನೀವು ನೀವೇ ಓದ್ಕೊಳ್ಳೋದು ಎಲ್ಲ.
ಅಮ್ಮನೂ ಮಾಡ್ತಾರೆ.
ಓ ಅಮ್ಮ ಅಮ್ಮ
ನಾನು ಮಾಡ್ತೇನೆ.
ಶಿಕ್ಷಣ ಶಿಕ್ಷೆ ಮಂತ್ರಿನೂ ಅವರು.
ಶಿಕ್ಷೆ ಮಂತ್ರಿ ಅವರು, ಶಿಕ್ಷಣ ಮಂತ್ರಿ ನೀವು.
ಶಿಕ್ಷಣ ಮಂತ್ರಿ
ಇಲ್ಲ, ಇವರು ಓದಿಸ್ತಾರೆ.
ನಾನು ಓದಿಸ್ತೀನಿ, ತಗೊಂಡ್ರು ಕಿರ್ಚಾಡ್ತಾ ಇರ್ತೀನಿ ನಾನು ಅವಾಗ.
ಗ್ರೀಷ್ಮ ಅವರೇ, ಯಾವ್ದಾದ್ರು ಒಂದು ಮೂಮೆಂಟ್ನ ರೀಕ್ರಿಯೇಟ್ ಮಾಡಬೇಕು ಅಂತ ಇಷ್ಟ ಆದರೆ ಯಾವ ಮೂಮೆಂಟ್ನ ರೀಕ್ರಿಯೇಟ್ ಮಾಡೋಕ್ಕೆ ಇಷ್ಟಪಡ್ತೀರಾ?
ಅವಳ ಡೆಲಿವರಿ ಡೇನು.
ಡೆಲಿವರಿ ಅಯ್ಯಪ್ಪ ಬೇಡ.
ಇನ್ನೊಂದು ಅದೇ, ಇಬ್ಬರು ಬರೀ ಗಂಡು ಮಕ್ಕಳಿದ್ದಾರೆ, ಇನ್ನೊಬ್ರು ಹೆಣ್ಮಕ್ಳು.
ಪ್ರಾಬಬ್ಲಿ
ರೀಕ್ರಿಯೇಟ್.
ಮದುವೆ ಅನ್ಸುತ್ತೆ. ಯಾಕೆ ಅಂದರೆ ನಮ್ಮ ಟೈಮಲ್ಲೆಲ್ಲ ಈ ಥರ ಪ್ರೀ ವೆಡ್ಡಿಂಗ್ ಫೋಟೋಶೂಟು ಅದು ಇದು ಏನೂ ಇಲ್ಲ.
ಹಾಂ,
ನಮ್ಮ ಮದುವೆ ಆಲ್ಬಮ್ಮೇ ಇಲ್ಲ. ನಮ್ಮ ಅತ್ತೆ ನಮ್ದು ಆ್ಯನಿವರ್ಸರಿಗೆ ಅಂತ ಅಂದ್ಬಿಟ್ಟು ಬರೀ ರಿಸೆಪ್ಷನ್ದು ಮಾತ್ರ ಆಲ್ಬಮ್ ಮಾಡಿ ಮಾಡಿಸಿ ಗಿಫ್ಟ್ ಮಾಡಿದ್ರು. ನಮ್ಮ ಮದುವೆ ಪಿಕ್ಚರ್ಸೇ ಇಲ್ಲ.
ಸೃಜನ್ ಅವರೇ, ನೀವು ಕಾಪಿ ಹೊಡೆದಿದ್ದೀರಾ, ನೀವು ತುಂಬ ಬ್ರಿಲಿಯಂಟ್ ಸ್ಟೂಡೆಂಟ್ ಅಂತೆಲ್ಲ ಹೇಳ್ತಿದ್ರಿ. ಯಾವ ತೊಂಬತ್ತೊಂಬತ್ತು ಮಾರ್ಕ್ಸ್ ತೆಗೆದಿರ್ತೀರಿ, ಇನ್ನೊಂದು ಮಾರ್ಕ್ಸಿಗೆ ಯಾವತ್ತಾರು ಯಾವ್ದಾರು ಕಾಪಿ ಗೀಪಿ ಹೊಡೆದಿದ್ದೀರಾ?
ನನ್ನ ಹತ್ರ ಕಾಪಿ ಹೊಡೆದಿದ್ದಾರೆ.
ಓಕೆ ಓಕೆ
ಬೆಸ್ಟ್ ಅಂದರೆ ನನ್ನ ಹತ್ರ ಕಾಪಿ ಹೊಡೆದ್ಬಿಟ್ಟು ಅವ್ರು ಪಾಸ್ ಆಗಿದ್ದಾರೆ, ನಾನು ಫೇಲ್ ಆಗಿದ್ದೀನಿ. ಅದು ಇವತ್ತಿನವರೆಗೂ ದೊಡ್ಡ ಯಕ್ಷ ಪ್ರಶ್ನೆ ಹೆಂಗೆ ಅಂತ.
ಓಕೆ. ಪೂಜಾ,
ಬರೀ ಕಾಪಿ ಹೊಡೆದಿರೋದೆ.
ಬರೀ ಕಾಪಿ ಹೊಡೆದೇ ಪಾಸ್ ಆಗಿರೋದಾ? ಲೋಕೇಶ್ ಸರ್ದು ಜೇಬಲ್ಲಿ ಯಾವತ್ತಾರು ಹಣ ತಗೊಂಡಿದ್ದೀರಾ?
ಓ ಎಸ್,
ಹ್ಞೂ, ಏನಕ್ಕೆ ಖರ್ಚು ಮಾಡ್ತಾಯಿದ್ರಿ?
ಗೋಲಿ ತೊಗೊಳಕ್ಕೆ
ಓಕೆ, ಸಿಕ್ಕಾಕೊಂಡಿದ್ದೀರಾ, ಹೊಡ್ತಾ ತಿಂದಿದ್ದೀರಿ?
ಸಿಕ್ಕಾಕೊಳ್ಳಿ. ಅದೊಂದು ಒಳ್ಳೆ ಪಾಠ ಅದು. ಪ್ರತಿದಿನ ಅವರು ಹಿಂದ್ಗಡೆ ಡೋರ್ಗೆ ಪ್ಯಾಂಟ್ ಹಾಕ್ಬಿಟ್ಟು ಹೋಗೋರು. ಸೊ ಅವರು ಸ್ನಾನಕ್ಕೆ ಹೋದಾಗ ಬಂದ್ಬಿಟ್ಟು ಎರಡು ರೂಪಾಯಿ ಕದ್ಬಿಡ್ತಾಯಿದ್ದೆ, ಕರೆಕ್ಟಾಗಿ ಎರಡು ರೂಪಾಯಿ ಇಟ್ಟಿರೋರು. ಸರಿ, ಇದೊಂದು ದಿನ, ಎರಡು ದಿನ, ಮೂರು ದಿನ ಈ ಥರ ಒಂದಷ್ಟು ದಿನ ನಡೆಯೋದು. ನಾವು ವೆರಿ ಹ್ಯಾಪಿ, ಗೋಲಿ ಆಡೋದಕ್ಕೆ ಎಲ್ಲ ತೊಗೋಬೇಕು, ಆಮೇಲೆ ಬೋಟಿ ತಿನ್ನಬೇಕು ಅಂತ ಆಸೆ. ಅದಕ್ಕೆ ಒಂದಿನ ಬಂದ್ಬಿಟ್ಟು ಪರ್ಸಲ್ಲಿ ತೆಗೆದು ನೋಡ್ತೀನಿ, ಎರಡು ರೂಪಾಯಿ ಇಲ್ಲ. ಥೂ ಅಂದ್ಬಿಟ್ಟು ಹಿಂಗೆ ಪರ್ಸ್ ಹಿಂಗೆ ಇಟ್ಬಿಟ್ಟು ಹಿಂಗೆ ಬಂದರೆ ನಮ್ಮಪ್ಪ ಹಿಂಗೆ ನಿಂತಿದ್ದಾರೆ, ಎರಡು ರೂಪಾಯಿ ಸಿಗ್ಲಿಲ್ವಾ ಅಂದರು. ನನಗೆ ಗಾಬರಿ, ಏನು ಹೇಳಲಿ ಅಂತ. ನೀನು ಇಷ್ಟು ದಿನ ಕದ್ದಿದ್ದು ನನಗೆ ಬೇಜಾರಿಲ್ಲ, ಅದ್ರಲ್ಲಿ ಒಂಚೂರು ಉಳಿಸಿಲ್ವಲ್ಲ ಅದು ಬೇಜಾರು ನನಗೆ ಅಂತ. ಸೊ ಅದಕ್ಕೋಸ್ಕರ ನಾನು ಉಳಿಸೋದ್ರ ಬಗ್ಗೆ ತುಂಬ very good at that. And so ಹಾಗಾಗಿ ಕದ್ದಿದ್ದೀನಿ, ಅದರಿಂದ ಒಳ್ಳೆ ಪಾಠ ಕೂಡ ಕದ್ದಿದ್ದೀನಿ, ಕಲ್ತಿದ್ದೀನಿ.
ನಾನು ತೆಗ್ದಿದ್ದೀನಿ ಅವನ ಜೇಬಲ್ಲಿ. ಅವನಿಗೆ ಎಷ್ಟಿರುತ್ತೆ ಅಂತ ಅವನಿಗೆ ಗೊತ್ತೇ ಇರ್ತಾ ಇರಲಿಲ್ಲ ಪಾಪ. ಅಮ್ಮ ದುಡ್ಡೇನಾದ್ರು ಇದೆಯಾ ನಿನ್ನ ಹತ್ರ ಅಂತ ಅದನ್ನೇ ತೆಗೆದುಕೊಡ್ತಿದ್ದೆ ಬೆಳಗ್ಗೆ ಮದುವೆಗೆ ಮುಂಚೆ.
ಪೂಜಾ, ನೀವು ಅಪ್ಪಾಜಿಯವ್ರ ಜೇಬಲ್ಲಿ ದುಡ್ಡು ತೊಗೊಂಡಿದ್ದೀರಾ?
ಓ ಎಸ್, ಸಿಕ್ಕಾಬಿಡ.
ನೀವೇನು ಖರ್ಚು ಮಾಡ್ತೀರಿ?
ನಾನು ತಿನ್ನಕ್ಕೆ
ತೊಗೊಂಡು ಎಷ್ಟು ತೊಗೋತೀರ? ಹಾಂ, ಎಷ್ಟು ತೊಗೋತಾ ಇದ್ರಿ?
ಎಷ್ಟು ಅಲ್ಲಿ ಇದ್ದಿದ್ದಷ್ಟು ತೊಗೊಂಡ್ಬಿಡ್ತಾ ಇದ್ದೆ ನಾನು ಒಂದೊಂದ್ಸಲ.
ಅದೆಲ್ಲ ನನಗೆ ಗೊತ್ತಿಲ್ಲ.
ನಾನು ಇದು
ಇವರೆಲ್ಲ ನನ್ನ ಮಕ್ಕಳು ಹೀಗೆ ಅಂತ ನನಗೆ ಈಗಲೇ ಗೊತ್ತಾಗಿದ್ದು.
ನೋಡಿ, ನಾವೆಲ್ಲ ಕದ್ದಿರೋದಾ? ನನ್ನ ಮಗನ ಇಲ್ಲ ಇಲ್ಲ ನನ್ನ ಮಗನಿಗೆ ನಾನು ಸೇವ್ ಮಾಡೋದು ಹೇಳ್ಕೊಟ್ಟಿದ್ದೀನಿ. ಯಾವ ಲೆವೆಲ್ಗೆ ಅಂದರೆ, ಅವ್ನಿಗೆ ಬರ್ಡೇಗೆ ಬಂದಿದ್ದ ದುಡ್ಡು ಎಲ್ಲ ತೆಗೆದ್ಬಿಟ್ಟು ಒಂದು ಪಿಗ್ಗಿ ಬ್ಯಾಂಕ್ ಇದೆ, ಅದರಲ್ಲಿ ಹಾಕಿ ಇಟ್ಕೊಂಡಿದ್ದು. ಎಲ್ಲ ಚೆನ್ನಾಗಿ ಕಲೆಕ್ಟ್ ಮಾಡ್ದೆ. ಏನು ಮಾಡೋದು ಏನು ಮಾಡೋದು ಅಂತ ಅಂದಾಗ, ಅಮ್ಮನ ಬರ್ಡೇಗೆ ಏನು ಕೊಡಲಿ ಅಂತ. ಸರಿ ಆಯ್ತು ಅಂದ್ರೆ ನೀನೇ ಹೋಗಿ ಸೆಲೆಕ್ಟ್ ಮಾಡ್ಕೊಂಬಂದರೆ ಅವ್ನು ಪಿಗ್ಗಿ ಪಿಗ್ಗಿ ಬ್ಯಾಂಕಿಂದ ದುಡ್ಡೆಲ್ಲ ತೆಗೆದ್ಬಿಟ್ಟು ಇಲ್ಲಿ ನೋಡಿ, ಎಲ್ಲ ಇದು ಇದಾ ಹಾಂ ಈ ರಿಂಗ್ ತೊಗೊಂಬಂದು.
ಹ್ಞೂ, ಸೋ ಸ್ವೀಟ್ ಅಪ್ಪ. ಹಾಂ, ಉಂಗುರ ಕೊಡಿಸಿದ್ದಾನೆ ನೋಡಿ.
ಗೋಲ್ಡ್, ವಾವ್, ಪರವಾಗಿಲ್ಲಪ್ಪ.
ಹ್ಞೂ ಸೊ ಆ ಆ ಲೆವೆಲ್ಗೆ ಉಳಿಸೋದನ್ನು ನಾನು ಹೇಳ್ಕೊಡ್ತೀನಿ ನಾನು.
ನೀವು ಯಾರಿಗಾರು ಲವ್ ಲೆಟ್ರ್ ಬರೆದಿದ್ದೀರಾ?
ನಾನು ಲವ್ ಲೆಟ್ರ್ ಬರ್ದಿಲ್ಲ, ಬೇರೆ ಯಾರೋ ಬರ್ಕೊಟ್ಟಿದ್ದನ್ನು ತೊಗೊಂಡೋಗಿ ಕೊಡೋದಕ್ಕೆ ಮುಂಚೆ ನಮ್ಮ ಅಪ್ಪನ ಕೈಗೆ ಸಿಗಾಕೊಂಡ್ಬಿಟ್ಟೆ. ಸೊ ನಮ್ಮಪ್ಪ ಆವಾಗ ಚೆನ್ನಾಗಿ ಕ್ಲಾಸ್ ತೊಗೊಂಡಿದ್ರು. ಏನು ಪಾರಿ ಏನಂತಾರೆ, ಪಾರಿವಾಳ ಇವಳು, ಪ್ರೇಮ ಪಾರಿವಾಳ ತೊಗೊಂಡೋಗಿ ಕೊಡೋಕೆ ಅಂತ.
ಸೊ ಟೋಟ್ಲಿ ಒಂದು ಒಳ್ಳೆಯ ಟೈಮ್ನ ನಾವು ಸ್ಪೆಂಡ್ ಮಾಡಿದ್ವಿ ಅಂತ ಅನಿಸುತ್ತೆ ಇಡೀ ಕುಟುಂಬದ ಬಗ್ಗೆ. ನಿಮ್ಮ ಕುಟುಂಬದ ಬಗ್ಗೆ ಗೊತ್ತಿಲ್ಲದೇ ಇರುವಂಥ ವ್ಯಕ್ತಿಗಳೇ ಇಲ್ಲ, ಆದರೂ ಕೂಡ ಸಾಕಷ್ಟು ವಿಚಾರಗಳನ್ನ ಮೆಲುಕು ಹಾಕಿದ್ವಿ. ನೀವು ಕೂಡ ಅಷ್ಟೇ ನಗ್ನಗ್ತಾ ಬಹಳ ಖುಷಿಯಾಗಿ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ. ಸೊ ನವೆಂಬರ್ನಲ್ಲಿ ರಿಲೀಸ್ಗೆ ರೆಡಿ ಆಗ್ತಿರುವಂತಹ ಜಿ ಎಸ್ ಟಿಗೂ ಕೂಡ ಆಲ್ the very best, ತುಂಬಾ ಸಕ್ಸಸ್ ಆಗಲಿ.
Thank you,
ಹಾಗೆಯೇ ಹೊಸ ಕಾರ್ಯಕ್ರಮಗಳನ್ನ ನೋಡಲಿಕ್ಕೆ ನಿಮ್ಮ ಪ್ರೊಡಕ್ಷನಲ್ಲಿ ಸಾಕಷ್ಟು ವೀಕ್ಷಕರು ಕಾಯ್ತಾ ಇದ್ದಾರೆ, ಅದು ಕೂಡ ಬಹಳ ಬೇಗನೆ ಬರಲಿ ಅಂತ ಆಶಿಸ್ತೀನಿ. ಸೊ ಒನ್ಸ್ ಅಗೇನ್ ಎಲ್ರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳು. Thank you so much.
ಧನ್ಯವಾದಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.